ಹಾ, ನಮ್ಮ ವಿಡಿಯೋ ನೋಡೋಣ ನಮ್ಮ ಅಣ್ತಮ್ಮರಿಗೆ. ಇವತ್ತ ನಾವು ಎಲ್ಲಿ ಬಂದೇವ್ ಗೊತ್ತೇನ್ರಿ? ಬೂತ್ನಾಕೆರಿಗೆ ಬಂದೇವ್ರಿ. ಬೂತ್ನಾಕೆರಿಗೆ ಇಲ್ಲಿ ನೋಡ್ರಿ, ಫುಲ್ ನೀರ್ ತುಂಬಿಟ್ಟೈತಿ ಬೂತ್ನಾಕೆರಿಗೆ. ಏನೋ ಸೂಟಿ ಮಾಡಿದ್ದೆವು, ಸೂಟಿ ಮಾಡಿ ಬೂತ್ನಾಕೆರಿಗೆ ಬಂದೆವು. ಇವತ್ತ ನನ್ ಜೋಡಿ ಇರೋರು ಹುಡುಗರು ಹಡಗ್ ಮಾಡ್ತಾರ್ರಿ. ಹಡಗ್ ಹಡಗ ಹಡಗ ಮಾಡಿ ಹಡಗನ್ಯಾಗ ಕೂತ್ ಇನ್ನೇನು ಮೀನ ಹಿಡಿಯಕ್ ಹೋಗ್ತೇವ್ರಿ ಒಳಗ. ಹಡಗನ್ಯಾಗ ಮೀನ್ ಸಿಗ್ತಾವೋ ಇಲ್ಲೋ ನಮಗ್ ಗೊತ್ತು, ಅವನ್ ಗೊತ್ತು. ಸಿಕ್ಕ್ರ ಮೀನ್ ಸಿಕ್ಕದೆ ತೋರಿಸ್ತೇವು, ಎಲ್ಲಿಕಂದ್ರ ಇಲ್ಲ. ಅದೇ ನಸೀಬದೆ. ಯಾಕಂದ್ರ ನೀರ ಮೇನ್ ಇದ್ದು ಅಂದ್ರೆ ಬೀಳ್ತಾವ, ಮೇನ್ ಬೀಳ್ ಬೀಳುದಿಲ್ಲ. ಆದ್ರೂ ಬಂದು ಬಂದು ಮೀನ ಹಿಡ್ಯಾಕ್ ನಾವ್ ಪ್ರಯತ್ನ ಮಾಡ್ತೇವು. ಹಡಗ ಮಾಡ್ತೇವ್ರಿ. ಹಡಗ ಮಾಡಿ ಹಡಗನ್ಯಾಗ ಕೂತು ಮೀನ ಹಿಡ್ಯಾಕ್ ಹೋಗ್ತೇವ್ರಿ. ಎಲ್ಲಿ ಹೋದ್ರು ಮಾರಾಯ, ಈ ಮಳ್ ಭಾಳ ಮಕ್ಕಳ ಕಲ ಸಾಕಾಗೈತಿಪ್ಪ. ಸೂಟಿ ಮಾಡಿ ಎಲ್ಲರ ಅವ್ನವ್ನ ಹೋಗಿ ತಣ್ಣಗ ಕುಂಡ್ರಬೇಕಂದ್ರ ನನ್ ಹಿಂದ್ ಬರ್ತಾರ. ಬಂದ ಅವ್ನವ್ನ ಒಟ್ಟು ಎಲ್ಲ ಕಾದ ಗೀಡ ಅವ ಅಂತ ಅಂತೆಲ್ಲ ಆಡಕ್ ಹೋಗ್ಬಿಡ್ತಾರೆ. ಎಲ್ಲಿ ಈಶಾಡಕತ್ತೀರಿ ಅನ್ನೋ ಏ ಸಂಗ್ಯಾ, ಏ ಬಾಲ್ಯ, ಏ ಎಲ್ಲಿದ್ರು ಒಲೆ? ಏ ಸಂಗ್ಯಾ ಅವರ, ಏ ಬರ್ರ ನಿಮ್ಮ ಎಲ್ಲಿದ್ರು? ಹಾ ಬರ್ರಿ ಬರ್ರಿ ದೌಡವ್ರು ಬರ್ರಿ. ಹಾ ಬರ್ರಿ, ತಾರು ತಾರು.
ಹಾ ತಗೋ
ಹಾ ಟೈಮ್ ಆಕತಿ, ಹೊರ ಬಿಡ್ತಾರ.
ತಗೋ ತಮ್ಮ. ಯವ್ವ ಯಪ್ಪೋ ಯಪ್ಪೋ.
ಹಾ ದಮ್ಮರಿ. ಹಾ ನಂದಿಡು.
ನಾನು
ಹಾ
ನಾ ಬಿಡ
ಹಾ
ಒಂದ್ ಕಡೆ ಉಬ್ಬಾಗಲ್ಲ.
ಅದಕ್ಕ ಒರಿಜಿನಲ್ ಟು ಒತ್ಬೇಕು.
ಏ ಮುಗಿನ್ಗಳು ಹಾಕ್ರು ಎಲ್ಲ.
ಅದೇ.
ತಮ್ಮ ಒಂದ್ ಟೂ ತಮ್ಮ.
ದೊಡ್ಡ ಉಪ್ಪಲ್ಲ ನೋಡವ ಸಾಕು ನೋಡು.
ಈ ತಮ್ಮಗಳೇ, ನಾಳೆ ಲಗ್ನ ಆಗೋರು, ಲಗ್ನ ಆಗ್ಲಿ ಎಂತದೇ ಸಂಸಾರ ಮಾಡೋರು, ಅವ್ರ ನಮ್ಮಂಗ ಆಗೋರಪ್ಪ ಅವ್ರು. ನಮ್ ಜೋಡಿ ಹಂಗೈತಿ. ಹಾ ತಮ್ಮರಿ,
ಸಾಕು ತೆಗಿಯ.
ತೆಗಿ ತೆಗಿ ತೆಗಿಪ್ಪ ಸಾಕ. ಎಲ್ಲಾರು ಮೂಲೆ ಪತ್ತು ಫಸ್ಟ್ ಕ್ಲಾಸ್ ಏನ್ ಬೇಕು ಬಾ. ಹಾ ಸಾಕು, ಒಬ್ಬನಿಗೆ ಹತ್ತಿಲ್ಲ ಹತ್ತಿಗೆ ಯಾಕಂದ್ರೆ ವಿಷಯ ಬರಲ್ಲ ಈ ಚಿಕ್ಕದಾಗ ಈ ಕಡೆ ವಿಷಯ ಬರಲ್ಲ ಇಟ್ಕೊಂಡಲ್ಲ ಹತ್ತಿ ಬಿಡೋಣ. ಯಾಕೆ ಹೋಗ. ಹಾ ನಿನ್ನ ಬರ್ತಪ್ಪ ಸರಕ. ಹೌದು, ಚೆನ್ನಾಗಿ ಪತ್ತು ಬಿಡು. ಹಾ
ಏ ಬಾಂಡ್ಲಿ ಮಾಮ, ನಂದು ಆಯ್ತಿಲ್ಲಪ್ಪ.
ಏ ಹಡಗ್ ರೆಡಿ ಐತಿ, ನೀವು ಬರೋಬರ ಕರೆದು ಬರ್ರಿ.
ಅರ್ಬಿ ಕಳಿತಾನ.
ಏ ಅರ್ಬಿ ಹತ್ತಿ ಕರೀರಿ, ಮತ್ತೆ ಚಡ್ಡಿನೂ ಕರೆದ್ರಿ, ಮತ್ತೆ ಎಲ್ಲಾರ ನೀವು ಅಂತವ್ರು ಇದೀರಿ.
ಏ ಇಲ್ಲಪ್ಪ. ಹಾ
ಕಲೀರಿ ಕಲಿ, ಬಡ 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 ಕಲೀರಿ.
ಹಾ ಕಲಿತೇವ.
ಅದ ತಮ್ಮ, ಇಲ್ಲಿ ನೀರ್ ಹಾವುಗಳು ಬಾಳದವ, ನೀರ್ ಹಾವುಗಳು ಅಂತ ಅಂತ ಕಂಡೆಪಟ್ಟಿ ಅದಾವ, ಅಂಜಕ್ ಹೋಗ್ಬ್ಯಾಡ್ರಿ.
ಹಾ ಹಾ
ಅವತ್ತ
ಅವನು ಬರ್ಲಿ, ಅವ್ರ ಅಪ್ಪ ಬರ್ಲಿ. ಬಾ ಪಟ್ನ ಬಾಡಸ್ಕೊಂಡ್ ನಡಿ.
ಹಾ ಏ ಹಿಡಿಯ.
ಹಾಕೋರ್ಲೆ.
ಏ ಬರ ತಗೋ. ಏ ಹಿಂಗ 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 ಅದ ಹಿಂಗ ಉಲ್ಟಾ ಹೋಗ್ರಿ ಹಿಂಗ. ಹಿಂಗ ಹೌದ. ಹಾ ನಡ್ರಿ ನಡ್ರಿ.
ಬಾವು ಬರ್ಲಿ.
ಹಾ ಇವತ್ತಿನ ಗೆಚ್ಚು ಹೊಡಿಯ ನೋಡ್ರಿ. ಇವತ್ತ ನಮ್ಮ ಹುಡುಗರು ಆ ಹಡಗ್ ರೆಡಿ ಮಾಡ್ಯಾರ. ಹಡಗ ಸ್ಪೆಷಲ್ ಹಡಗ್ ರೆಡಿ ಮಾಡ್ಯಾರ. ಹಡಗ್ನಾಗ ಕೂತ್ಕೊಂಡು ಗಲ್ಲೆಲ್ಲ ಗಲ್ಲ ಏ ಗಲ್ ತೊಗೊಂಬರ್ತೀನಿ. ಗಲ್ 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 ನೀವು ಹಡಗ್ ಬಿಡ್ರಿ, ಹಡಗ್ ಬಿಡ್ರಿ, ನಾ ಗಲ್ ತೊಗೊಂಬರ್ತೀನಿ.
ನೀ ಬಾಯಿ.
ಏ ಅಪ್ಪಿ ನೋಡಿಲಿ, ಒಳಗ್ ಗುಮ್ಮು ಬಾಳ ಐತಿ, ಏನ ಸ್ವಲ್ಪ ನೋಡ್ಕೊಂಡ್ ನೋಡ್ರಿ. ಹಡಗ್ ರೆಡಿ ಐತಿ, ಹಿಂಗ ಹೋಗಿ ಬರ್ರಿ, ಹಿಂಗ ಹಿಂಗ ಹೋಗ್ ಬರ್ರಿ, ಹಿಂಗ ನಾ ಮೇನದ್ ಗಲ್ ರೆಡಿ ಮಾಡ್ತೀನಿ ಮತ್ತ. ಹಾ ಹೋಗ್ ಬರ್ರಿ, ಹಿಂಗ ಹೋಗಿ ಬರ್ರಿ. ಹಾ ಆ ಕಡೆ ಹೋಗ್ರಿ ಕಡೆ. ಹಾ ಹುಷಾರೇ ಮನಗಾನ. ಹಾ ಜೀವನ್ದಾಗ ಏನೈತಿ ಏನೈತಿ ಜೀವನ್ದಾಗ? ಆ ಚಂದಾಗಿ ಎಂಜಾಯ್ ಮಾಡೋದು, ಎಂಜಾಯ್ ಹೊರ್ತ ಮತ್ತೇನು ಇಲ್ಲ. ಮಜಾ ಮೇ ಎರಡ್ ದಿವ್ಸ ಬಂದೆವು, ಮಜಾ ಮಾಡಿ ಆರಾಮ್ ಫಸ್ಟ್ ಕ್ಲಾಸ್. ಇದೇ ನಮ್ ಮಜಾ. ದುಡಿಯೋದು ತಿನ್ನೋದು ಎಂತ ಹುಡುಗರ ಜೋಡಿ ಮಜಾ ಮಾಡೋದು, ಇದೇ ನಮ್ ಮಜಾ. ಈಗ ನಾವು ಮೀನ ಹಿಡಿತೀವ್ರಿ, ಸಣ್ಣ ಸಿಗ್ಲಿ ದೊಡ್ಡ ಸಿಗ್ಲಿ ಯಾವ ಸಿಗ್ಲಿ ಒಟ್ಟು ನಿಮ್ಗೆ ತೋರಿಸ್ತೀವಿ ಮೀನ ಹಿಡಿದು. ಏ ಅಪ್ಪಿ ಬರ್ಪ, ಗಲ್ಲ ರೆಡಿ ಮಾಡೋಣ ಬರ್ರಿ. ಗಲ್ಲ ಇನ್ನೇನ್ ಗಲ್ ರೆಡಿ ಮಾಡಿ ಮೀನ ರೆಡಿ ಮಾಡೋಣ. ಹಾ ನಾ ಗಲ್ ರೆಡಿ ಮಾಡ್ಕೊಂಡ್ ಬರ್ತೀನಿ ತಡಿ.
ಏ ತಮ್ಮ, ನಾ ಇಲ್ಲಿ ಮೀನ ಹಿಡಿತೀನಿ, ನೀವು ಅಲ್ಲಿ ಹುಷಾರ್ ಗೊತ್ತಿರ, ನಾ ಇಲ್ಲೇ ಹಾಕೊಂಡ್ ಕೂತಿರ್ತೀನಿ, ಗಲ್ ಹಾಕೊಂಡ್ ಕೂತಿರ್ತೀನಿ, ಅಲ್ಲೇ ಹುಷಾರ್ ಕೂತ್ಕೊಂಡ್ರಿ. ಈಗ ನಾನು ಹಿಟ್ಟು ಹಚ್ತೀನಿ, ಹಿಟ್ಟು ಹಚ್ಚಿ ಒಗಿತೀನಿ. ಇಲ್ಲಿ ನಾವು ಹಿಂದಕ್ಕೆ ಬಾಳ ದೊಡ್ಡ ದೊಡ್ಡ ಮೀನ ಹಿಡ್ದೇವ್ರಿ. ಆದ್ರೆ ಈಗ ಮೀನುಗಳು ಸ್ವಲ್ಪ ಕಡಿಮೆ ಆಗ್ಯಾವು. ಹೋದ್ ಸಲ ಹಿಡ್ದಿದ್ದೆ ಒಂದೇ ಒಂದ್ ಮೀನ ಎರಡ್ ಕೆಜಿ ಹಿಡಿದಿದ್ದೆ ಸರ್, ಎರಡ್ ಕೆಜಿ. ಆದ್ರೆ ಈಗ ಮೀನ ಸ್ವಲ್ಪ ಹಾ ಜಗ್ಗಾಕತೈತಿ. ಈ ತರ ಜಗ್ಬೇಕು ಕಟ್ಗಿ, ಈ ತರ ಜಗ್ಗಿದ್ರ ಐತೆ ತಿಳ್ಕೊಬೇಕು ಮೀನ. ಆಗ ಅಲ್ಲಿ ಮುಣಗಾಕತ್ ನೋಡ್ರಿ ಅಲ್ಲಾಗ, ಈ ತರ ಈ ತರ ಮುಣಗ್ಬೇಕು. ಹಿಂಗ್ ಹೇಳಿದ್ರೆ ಹಿಂಗ್ ಹಿಂಗ್ ಮುಣಗಕತ್ತು ಅಂದ್ರೆ ಮೀನ್ ಹಿಡಿದೈತೆ ತಿಳ್ಕೊಬೇಕು. ಆಗ ಅಲ್ಲಿ ನೋಡ್ರಿ. ಹಾ, ರೈಟ್ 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 ರೈಟ್. ಸಿಗ್ಲಿಲ್ಲ ಮಗಂದ. ರೈಟ್. ಏ ಅಪ್ಪಿ, ಆ ಚೀಲ ಹಿಟ್ಟೈತ್ ನೋಡು, ಹಿಟ್ಟ ಈ ಹಿಟ್ಟ ಎಣ್ಣೆ ಕಲ್ಸಿದ್ ಹಿಟ್ಟಿತ್ ನೋಡು ತೊಂಬಲ್ಲಿ.
ಸರಿ.
ಹಾ, ಇದಾಗತೈತಿ. ಹಿಂಗ್ ಹಿಂಗ್ ಕಟ್ಗಿ ಹಿಡಿದ್ರ ಆ ಮೇನ್ ಐತೆ ತಿಳ್ಕೊಬೇಕ್ರಿ ಏನ್ರಿ. ಆದ್ರೂ ಮೇನ್ ಅದಾವು ಮತ್ತೆ ನೋಡ್ರಿ. ಈ ತರ ಮೇನ್ ಸಿಕ್ಕ್ರ ಏನ್ರಿ. ಹಾ ಬಾಪಿ ಸಾವ್ಕಾಸ್ ಗಲ್ ತೆಗಿತೀನಿ ಬಾ. ಗಲ್ ನೋಡಿ ಎಲ್ಲಿ ಸಿಕ್ಕೊಂಡೈತ್ ನೋಡು ತಮ್ಮ, ಗಲ್ಲ ಬಾಯ್ ತೆಗಿಯಕೈತಲ್ಲ ಅವ್ನ್ ಪಾಪ ಮೀನ. ಏ ಚೀಲ ಅಲ್ಲಿಟ್ರು, ಮೀನ ಹಿಡ್ದಿನ್ ಚೀಲ ಅಲ್ಲಿಟ್ರಿ, ಸಾರ್ ಬಲ್ಲಿ ಸಾರ್ ಸಿಕ್ತೀಗ ಒಂದ ಎಲ್ಲಿಟ್ರು ಮಾರ. ಆಯ್ತಾ, ಇಲ್ಲೇ ಇಟ್ಬಿಡ್ತೀನಪ್ಪಿ, ಹಿಂದಾಗಡೆ ಇದು ಮಾಡೋಣ. ಹಾ, ಹಿಟ್ಟ ಎಷ್ಟ್ ತೆಳು ತೆಳು ಕಲ್ಸಿರು, ಹಿಟ್ಟ ಬಾಳ ತೆಳು ಕಲ್ಸಿರಪ್ಪ, ಮೀನ ಹೆಂಗ್ ಸಿಗ್ತೈತೋ. ಹಿಟ್ಟ ತೆಳು ಕಲ್ಬಾರ್ದು. ಎಷ್ಟ್ ತೆಳ್ಳಂದ ಹಿಟ್ಟು ಕಲ್ಸಿರು, ಹಿಟ್ಟು ಬಾಳ ತೆಳಗಾಗೈತಪ್ಪ.
ಮೀನ್ ಸಿಕ್ಕದಿಲ್ಲ.
ಮೀನ್ ಸಿಕ್ಕೈತಿ, ಒಂದೇ ಒಂದ್ ಸಣ್ಣ ಚಟ್ನಿ ಸಿಕ್ಕೈತಿ, ಸಣ್ಣ ಸಿಕ್ಕೈತಿ.
ಎರಡ್ ದೊಡ್ಡ ಸಿಕ್ಕದೆ.
ಓಪಿ ಹಿಂದ್ ಮ್ಯಾಗ ಹಿಡಿನು ಹೊಟ್ಟೆ ಹೆಂಗ್ ಮುಣತೈತ್ಲ ಹಂಗ್ ದೊಡ್ಡ ಸಿಗ್ತಾವ. ಹಾ, ನೀ ಈ ಕಡೆ ಬರ್ತಾರಪ್ಪ, ಇಲ್ಲಿ ಮೇನ ಹಿಡಿ ಜಾಗ ಐತಿ, ನೀ ಆ ಕಡೆ ಹೋಗು, ಆ ಕಡೆ ಹುಷಾರ್ ನೀ. ಹಾ, ಮೀನ್ ಹಿಡಿದ್ರೆ ಭಾಳ ಬೇಜಾರು, ಯಾಕಂದ್ರೆ ಒಮ್ಮೆ ಸಿಗುದಿಲ್ಲ. ಬಲಿತಾವಲ್ಲ ಬಲಿಯಾಗ ಬಂದ ಮೀನ್ ಬರ್ತಾವ, ನಾವು ಗಲ್ಲಿ ಮಿಳಿತಾವಲ್ಲ ತಾಗ್ ಬಂದ್ ಮೀನ್ ಸಿಗ್ತಾವೆ. ಸಿಗುವಾಗ ಸಿಗ್ತಾವ, ಬಾಳ ಸಿಗ್ತಾವ, ಸಿಗಿಲ್ಲ ಅಂದ್ರೆ ಇಲ್ಲ, ಇನ್ನ ಸಿಗ್ತಾವ, ಕಿಟ ಕಿಟ ಅಟ್ಟೆ ಸಿಗು. ಯಾಕೈತಿ ಅಲ್ಲಿ ಯಾಕೈತಿ.
ಏನು ಮಾರ ತಾಸ್ಕೊಂದ್ ಮೀನ್ ಸಿಗಾಕತ್ತಾವಲ್ಲೋ, ಒಂದ್ ಕಿಟ್ಟೆ ಗಿಟ್ಟ ಮೀನ್ ಸಿಕ್ತು, ಈಗ ಸ್ವಲ್ಪ ದಮ್ ಸಿಕ್ತ ಚಲೋ ಆಕತಿ. ಜಗ್ಗಕೈತಿ ನೋಡ್ರಲ್ಲಿ ಹೆಂಗ್ ಜಗತೈತಿ, ಹೆಟ್ಟ ತಿಂದು ಕಡ್ಯಾಕ್ ಮಾಡ್ಬಿಡ್ತೈತಿ. ಹಾ ನೋಡ್ರಿ ದೊಡ್ಡ ಜಗ್ಗಕೈತಿ ಇದು. ಹೊತ್ತು ಮುಣಗಾಕ ಬತ್ತು. ಏ ಅಪ್ಪ, ಏ ಆ ಕಡೆ ಹೋಗ್ಬೇಡ್ರಿ, ಇಲ್ಲೇ ಇಸಾಡ್ರಿ. ಏನು ಮಾರ ಇವ್ರಿಗೆ ಆ ಕಡೆ ಇಲ್ಲೇ ಇಸಾಡ್ರಿಪ್ಪ, ದೂರ ಹೋಗಕ್ ಹೋಗ್ಬೇಡ್ರಿ. ಜಗ್ಗಾಕತೈತಿ ಜಗ್ಗಾಕತೈತಿ ನೋಡ್ರಿ.
ಹಂಗೆ ಕಾಲ ಬಿಡಿಲ್ಲ, ಹಂಗೆ ಕಾಲ ಬಿಡು ಹೋತ ಹಂಗೆ.
ಇರ್ತಾ ತಡಿಯ, ಒದ್ದಾಡ್ತೈತಿ ಇಲ್ಲಿ ಕಂದ್ರ. ನೋಡ್ರಿ ಬಾಯಿ ತೆಗ್ತೈತಿ ನೋಡ್ರಿ ಬಾಯಿ. <laughs> ಮೇಲ್ ಹಿಡಿಬೇಕಾದ್ರೆ ಹೆಂಗ್ ಹಿಡಿಬೇಕು, ಆಮೇಲೆ ಇಲ್ಲಿ ನೋಡ್ರಾಗ ಕ್ಯಾಚ್ ಮಾಡ್ಬೇಕು. ಇಲ್ಲಿಕಂದ್ರ ಒದ್ದಾಡ್ತಂದ್ರ ಕೈ ಹರಿದ್ ಬಿಡ್ತೈತ್ರಿ. ಮೊನ್ನೆ ಸಲ ಕೈ ಹರಿದಲ್ಲ, ಆ ಕೈ ಹರಿದ್ ಬಿಡ್ತೈತಿ. ಇಲ್ಲಿ ನೋಡ್ರಿ ತೋರಿಸ್ಲಾ ಮುಳ್ಳ, ಇಲ್ಲಿ ನೋಡ್ರಿ ಮುಳ್ಳ ಹೆಂಗದಾವ, ಪೂರಾ ಅಕ್ಕನ ಮುಳ್ಗೊಡ್ರಿ. ಇಲ್ಲಿ ನೋಡ್ರಿ ಕರ್ಗಸ್ ಇದ್ದಂಗ ಮುಳ್ಳಿವು ಏನ್ರಿ, ಡೇಂಜರ್ ಮುಳ್ಳ. ಹಾ ಅದಕ್ಕ ಇದನ್ನ ಆ ಒಂದ್ ಎರಡ್ ಸಲ ನೆಲಕ್ ಒಗಿತೀನಿ, ಅದನ್ನ ಸಾಯ ಹೊಡಿತೀನಿ, ಹಿಂದಾಗ ಚೀಲ ಹಾಕ್ತೀನಿ, ಇಲ್ಲಿಕಂದ್ರ ನನ್ನ ಕೈ ಹರಿದು ಬಿಡ್ತೈತಿ. ಅಪ್ಪಿ ಅಪ್ಪಿ ಅಕ್ಕ ನಿಂದ್ರನಿ. ರೈಟ್, ಚೀಲ ಚೀಲ ಇಲ್ಲಲ್ಲ, ಇಲ್ಲ ಇಲ್ಲ ಅನ್ಕೊಂಬಿಟ್ಟ ಇಲ್ಲ ಇಡ್ತೇನೆ. ಕಲ್ಲು ಬೇಕು ಮಾರ. ರೈಟ್, ಹಿಂಗ ಆದ್ರೂ ಸ್ವಲ್ಪ ಕೈ ಗಾಯ ಆತ್ರಿ ಏನ್ರಿ, ಅವ ಮೇಲೆ ಗಾಯ ಮಾಡುವೆ ಹೇಳಿ ಒಮ್ಮೆ ಹಿಡಿದ್ಕೊಳ್ಳೆ ನಾವು ಜಗ್ಗಿದ್ನಲ್ಲ ಕೈ ಹಾಕ್ಬಾರ್ದು. ಖುಷಿದಿಂದ ಕೈ ಹಾಕ್ತೇನೆ, ದಪ್ಪ ಮೇಲೆ ಸಿಗ್ತಾನೆ ಖುಷಿಯಿಂದ ಕೈ ಹಾಕ್ತೇನೆ. ಅದಕ್ಕೆ ಈ ತರ ರಕ್ತ ತರದ್ ಬಿಡ್ತಾವ ಅವು. ಅದಕ್ಕ ದಯಮಾಡಿ ಹೇಳ್ತೇನೆ, ಮೇನ ಹಿಡಿಬೇಕಾಯ್ತಾನೆ ಎಲ್ಲಾರು ದಬಕನ ಹಿಡಿಬೇಡ್ರಿ. ಮೊದಲನೇ ಸಲ ಕೈ ಹರಿದಿತ್ತು ಪೂರಾ ರಕ್ತ ಪ್ರಮಾಣ ಇತ್ತು, ಈ ಸಲ ಸ್ವಲ್ಪ ಬಟ್ಟೆ ಇತ್ತು, ಇನ್ನೊಂದ್ ಸಲ ಟ್ರೈ ಮಾಡ್ತೀನಿ. ಹಾ ಈಗ ಒಂದು ದೊಡ್ಡ ಬ್ಯಾಟ್ ಬಿತ್ರಿ, ಒಂದ್ ಪಾವ್ ಕಿಲೋ ಐತಿ ಏನ್ರಿ. ಈ ಮತ್ತ್ ಹಿಟ್ಟು ಹಚ್ತೀವಿ, ಹಿಟ್ಟು ಹಚ್ಚಿ ಒಂದ್ ಎರಡ್ ಮೀನ್ ಅಂತ ಬಿದ್ರೆ ಸಾಕ್ರಿ. ಇವತ್ತಿನ ಬಿರಿಯಾನಿ ಪಕ್ಕ, ಯಾವ್ದೋ ಫಿಶ್ ಬಿರಿಯಾನಿ. ಹೋದ್ ಸಲ ಫಿಶ್ ಫ್ರೈ ಮಾಡ್ಕೊಂಡಿದ್ದೆ, ಈ ಸಲ ಫಿಶ್ ಬಿರಿಯಾನಿ ಮಾಡ್ತೀವಿ. ಹಿಟ್ಟು ಹಚ್ತೀನಿ ನೋಡ್ರ. ಹಿಟ್ಟೊಂದು ಒಳಗ ಬಾಳ ಕಟ್ಟಿ ಬಿಡ್ತಾರ ಮಾರ.
ಕಂಡಪಟ್ಟಿ ಉಗುಳ್ಬೇಕ್ರಿ. ಉಗುಳಿದ್ರ ಮೀನ ಜಲ್ದಿ ಅಟಕ್ ಹಾಕೋರಿ. ಹಾ ನೋಡಿ, ನೀವು ಸಲ ಅಂತ ಬೀಳತೈತಿ ಬರ್ರಿ. ಮೊದಲ ಎಳ್ದಂಗ್ ಮಾಡ್ತಾವ್ರಿ, ಎಳ್ದಂಗ್ ಮಾಡ್ತಾವು. ಎಳ್ದಂಗ್ ಮಾಡಿ ಬಡ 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 ಒಮ್ಮೆ ಜಗ್ ಬಿಡ್ತಾವ್ರ. ಏನ್ರಿ ಹತ್ತ ನೋಡು ಜಗ್ಗಾಕತೈತಿ. ಏನ್ ಒಂದೊಂದ್ ತಿಂದ್ ಹೋಗ್ಬಿಡ್ತಾವ್ರ. ದೊಡ್ಡ ಮೀನ್ ಇದ್ದಂದ್ರ ಬಾಳ ಶಾನೆ ಇರ್ತಾವು, ತಿಂದ್ ಓಡೋಗ್ಬಿಡ್ತಾವ್ರಿ. ಸಣ್ಣ ಇದ್ರ ಕಾಡ್ತಾವು, ದೊಡ್ಡ ವಿನಾಯಕ್ ಬಿತ್ತಲ್ಲ ಅಂತದೊಂದ್ ದಮ್ ಒಂದ್ ಬೀಳ್ಬೇಕ್ ನೋಡ್ರಿ. ಏನ್ರಿ ಬೆಸ್ಟ್ ಆಕತಿ. ಏ ಏ ಮಾರ ಬರ್ರಿ, ದೊಡ್ಡ ದೊಡ್ಡ ಬ್ಯಾಟ್ ಹತ್ತಾಗತ್ತಾವು ಬರ್ರಿ. ನೋಡಿಲಿ ನೀವು ಅಲ್ಲಿ ಸರತಿ ನೋಡಿಲಿ, ಇನ್ನೂ ದೊಡ್ಡ ದಪ್ಪ ಬಂದ್ ಬಿತ್ತಾಗ. ಆ ಬೆಟ್ಟ ನಾವು ಜಿಗಿದಾಡ್ತೈತೆ ಅವನು. ಆ ನೋಡ್ರಿ ಹೆಂಗ್ ಹರಿತ್ ನೋಡ್ರಿ ಈಗ ನೋಡ್ರಿ ರಗತ ಈ ತರ ಮುಳ್ಳು ಹೊರದ್ ಬಿಡ್ತೈತ್ರಿ ಅದು ಹರಿದ. ಇಲ್ಲ ನೋಡ್ರಿ, ಆ ಎರಡ್ ಸಲ ಬಡದ್ರ ಇದು ಮೀನ ಸ್ವಲ್ಪ ಸುಂದಾಕೈತ್ರಿ. ಸುಂದಾಗಿ ಬರೋಬರ ನಮ್ ಕೈಗೆ ಹತ್ತೈತಿ, ಇಲ್ಲಿ ಜಿಗದ್ ಹೋಗ್ಬಿಡ್ತೈತಿ ನೋಡ್ರಿ ರಗತ. ಇಲ್ಲ ನೋಡ್ರಿ ನಮ್ ಕಷ್ಟ ಹಿಂಗೈತ್ ನೋಡ್ರಿ. ಈ ತರ ಮುಳ್ಳು ಹೊರ ಬಿಡ್ತಿ ನೋಡ್ರಿ, ಮುಳ್ಳುಗಳು ಹೆಂಗದ ಇಲ್ಲ ನೋಡ್ರಿ. ಅದ ಅದ ಇಲ್ಲ ನೋಡ್ರಿ ಮುಳ್ಳು ನೋಡ್ರಿ, ಇವೆಲ್ಲ ಮುಳ್ಳು ಏನ್ರಿ. ಇಲ್ಲ ನೋಡ್ರಿ ರಗತ್ ನೋಡ್ರಿ, ಅದ ನನ್ನ ಕೈ ರಗತ್ ನೋಡ್ರಿ. ಮೀನ ಹಿಡಿಯೋರ್ ಪರಿಸ್ಥಿತಿ ಬಾಳ ಗಂಭೀರ ಐತ್ರಿ ಸಾಹೇಬ್ರ. ಏ ಅಪ್ಪಿ ಚೀಲ ತಗೊಂಬರ್ರಿ. ಆ ಮತ್ತ ಮೊದಲ ಒಂದು ಜಿಂಗಾ ಹತ್ರಿ ಇಲ್ಲ ಜಿಂಗಾ ಇದು ಹೇಳ್ರಿ. ಇದು ಮತ್ತ ಬಂದ್ ಬೋಣಿಗೆ ಮಾಡ್ತ್ರಿ ಜಿಂಗಾ. ಹಿಂದಾಗಡೆ ಎರಡನೇ ದಿದು ಹತ್ರಿ ಇಲ್ಲ ನೋಡ್ರಿ, ಇನ್ನ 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 ಜೀವ ಐತಿ ನೋಡ್ರಿ ಮಗಂದ. ಎರಡನೇ ದಿದು ಹತ್ತು ಏನ್ ಮೂರನೇದು ಬರೋಬ್ಬರ ಒಂದ್ ಪೌಣ ಕಿಲೋ ಹಾಕತ್ ನೋಡ್ರಿ, ಹೆಡ್ ನೋಡೈತಿ. ಇದು ಮೂರನೇದು, ಇದು ನಾಲ್ಕನೇದು ಏನ್ರಿ. ಒಟ್ಟು ಒಂದ್ ಸಣ್ಣದು ಮೂರ್ ದೊಡ್ಡ. ಇವತ್ತಿನ ಬಿರಿಯಾನಿ ಓಕೆ. ಏ ಬರ್ರಿ ಒಲೆ, ಬರ್ರಿ ಬರ್ರಿ ಬರ್ರಿ, ಬಡ ಬಡ ಬರ್ರಿ, ದುಮ್ದಮ್ ಬ್ಯಾಟತ್ತೆ. ಇವತ್ತಿನ biryani guarantee. Fish masala fish biryani ಏನ್ ತಿಂತಿ ತಿನ್ರಿ ಇವತ್ತು ನೋಡ್ರಿ. ಮೇನ ಹಿಡ್ದೇವ್ ನಾವ್ ಬಾ. ಆದ್ರೆ ಇಲ್ಲಿ ನೋಡ ಕೈಯ, ನನ್ನ ಕೈ ಕೊರದ ರಕ್ತ ತೆಗೆದ್ಬಿಟ್ಟು ಮೀನುಗಳು ಹಂಗೆ ಇವು. ಏನ ಅವು ಜಲ್ದಿನ ಹೊರಗ್ ಕೊಂದೆವು ಚಲೋ, ಇಲ್ಲಿಕಂದ್ರ ನಮ್ ಕೈಯ ಹರಿದ್ ಬಿಡ್ತಾವು ನೋಡಗ, ಹರಿದ್ ರಕ್ತ ತೆಗೆದ. ಬರ್ರಿ ಬರ್ರಿ ಬರ್ರಿ, ಬಡ ಬರ್ರಿ ಬರ್ರಿ ಬರ್ರಿ.
ಮರೆ ಬರ್ರಿ, ಬಡ ಬಡ ಚೀಲನೆ ಹಾಕೋರಿ ಮೀನುಗಳು. ನಾ ಗಲ್ ತಕೊಂಡ್ ಬರ್ತೀನಿ, ಗಲ್ ತಗದು ಮಡಿಚಿ ಇಟ್ಕೊಂಡ್ ಬರ್ತೀನಿ. ಬಡ ಬಡ ಹಾಕೋರಪ್ಪ, ಬರ್ರಿ ಬರ್ರಿ ಬರ್ರಿ. ಹಾ ಗಲ್ಲ ಭಾರಿ ಐತಿ ಇದು, ಮನಗಂಡ ಗಲ್ಲ ಐತಿ. ಹಾ ನೋಡ್ರಿ, ಪ್ಯೂರ್ ಗಲ್ಲ ಏನ್ರಿ. ಈ ಒಂದ್ ಗಲ್ಲಿಗೆ ಮಿನಿಮಮ್ ಐದ್ ಕಿಲೋ ಮೀನ್ ಬೀಳ್ತೈತ್ರಿ. ಐದ್ ಕಿಲೋ ಮೀನ್, ಐದ್ ಕಿಲೋ ಮೀನದ್ ಗಲ್ ಇದು. ಇದು ಇಲ್ಲಿ ತರ್ಸಿಲ್ಲ, ಪ್ಯೂರ್ ಗೋವಾದಿಂದ ನಮ್ ದೋಸ್ತ್ ತಂದ್ ಕೊಟ್ಟಾನ. ಇದು ಬಂದಾನ್ ಸುಟ್ಟು ಮೀನ ಹಿಡ್ದಿಲ್ಲ ಅಂತಲ್ಲ, ಪ್ರತಿ ಒಂದು ಕೆರೆಯಾಗ ಮೀನ ಹಿಡಿದೈತಿ ಇದು. ಇದು ಭಾರಿ ನಮ್ ಲಕ್ಷ್ಮಿ ಇದ್ದಂಗ ಐತಿ. ಹಾ ಸಾಕಿನ್ನ ಇಲ್ಲಿಗೆ ಮುಗಿಸ್ತೇವು. ಹುಡುಗರು ಸ್ವಲ್ಪ ಇಶಾಡಕತ್ತಾರ, ಸ್ವಲ್ಪ ತಗೋರಪ್ಪ ಹುಡುಗರು, ಇಶಾಡ ಸ್ವಲ್ಪ ತಗೋ. ಏ ಚೀರ ಎಲ್ಲಾರು ಚೀರ. ಏ ಏ ಪಜ್ಜಾ, ಏ ಎಲ್ಲ ಚೀರ್ರಿ, ಎಲ್ಲೇ ಉಂಟು ಹುಡ್ಕೊಂಡ್ ಮಾಡ್ಕೊತಾನ. ಏ ಎಲ್ಲಾರು ಹೋದ್ರಿ ಹೋದ್ರಿ ಹೋದ್ರಿ, ಬಡ ಬಡ ಹೋದ್ರಿ. ಹಾ ನೋಡ್ರಿ, ಇವತ್ತು ನಾವು ಹುಡುಗರು ಕರ್ಕೊಂಡು ಬಂದು ಒಂದ್ ಹಡಗ್ ರೆಡಿ ಮಾಡಿ, ಹಡಗದ ಮೇಲೆ ಹುಡುಗರು ಎಲ್ಲ ಜಳಕ ಮಾಡಿದ್ರು. ನಾ ಗಲ್ ಹಾಕೊಂಡ್ ಕೂತೆ, ಸಿಗ್ತಾವೋ ಇಲ್ಲ ಅಂತ ಮಾಡಿದ್ದೆ. ನೋಡ್ರಿ, ಮಿನಿಮಮ್ ಒಂದ್ ಎರಡು ಎರಡೂವರೆ ಕಿಲೋ ಮೀನ್ ಸಿಕ್ಕಾವು. ಇವತ್ತು ಪಾರ್ಟಿ ಮಾಡೋಣ್ರಪ್ಪ, ಫಿಶ್ ಫ್ರೈ ಮಾಡೋಣ. ಹೆಂಗ್ ಮಾಡ್ರಿ ಎಲ್ಲಾರು ನೋಡೋಣ ಅಂತಂಬರಿಗೆ. ನಾವು ಪ್ರತಿ ವಿಡಿಯೋದಾಗ ಬಂದ್ರೆ ಸಣ್ಣ ಹುಡುಗರು ತಗೊಂಡು ಈ ತರ ಮಾಡ್ತೇವೆ, ಸ್ವಲ್ಪ ನೋಡ್ರಿ. ನಮ್ ವಿಡಿಯೋ ಇಷ್ಟ ಬಂದ್ರೆ ಲೈಕ್ ಮಾಡ್ರಿ. ಏನ್ರಿ, ಮುಂದಿನ ಸಲ ನಿಮಗೆ ಈ ಕೆರೆ ಅಲ್ಲ, ಇನ್ನೊಂದ್ ದೊಡ್ಡ ಕೆರೆ ಕರ್ಕೊಂಡು ಹೋಗುವಂತ ಆಸೆ ಐತಿ. ಅಲ್ಲಿ ಕರ್ಕೊಂಡು ಹೋಗಿ ಹಿಡ್ದು ಹಿಡಿತೇವೆ ಮೀನಾ, ನಿಮ್ಗೆ ತೋರ್ಸೇ ತೋರಿಸ್ತೇವೆ. ಅಲ್ಲಿವರೆಗೂ ಬಾಯ್.
ಬಾಯ್.
ಹಾ ಅಪ್ಪಿ, ಮೀನಾ ಅಂತೂ ಹಿಡಿದಾಯ್ತು, ಎಲ್ಲ ಇಲ್ಲೇ ಇದು ಆಯ್ತು. ಇನ್ನೇನ್ ಹೊತ್ತು ಮುಣುಗ್ತೀನ, ನಿನ್ನ ಮನಿ ಹಾದಿ ಹಿಡಿ. ನಿನ್ನ ಹೋಗಿ ಮಸ್ತ್ ಮಸಾಲೆ ಹಚ್ಚಿ ಫ್ರೈ ಮಾಡ್ಕೊಂಡ ಫ್ರೈ ಮಾಡು, ಅದ್ರ ರಸ ಮಾಡೋನು. ಇನ್ನೂನು ಮುಂದಿನ ವಿಡಿಯೋದಾಗ ನನ್ನ ಅಣ್ಣತಮ್ಮರಿಗೆ ಮತ್ತೊಂದ್ ಕೆರೆ ಕರ್ಕೊಂಡು ಹೋಗೋಣ, ದೊಡ್ಡ ದೊಡ್ಡ ಮೀನ ಹಿಡಿದು ತೋರ್ಸೋಣ ಅಂತೇಳಿ ಅವ್ರೆಲ್ಲರೂ ಕೈ ಮಾಡ್ರಿ. ನೋಡ್ರಿ, ನಮ್ಮ ವಿಡಿಯೋ ನೋಡಿ ಲೈಕ್ ಮಾಡ್ರಿ. ನನ್ನ ಕೈ ಹರಿದು ಬರೋ ರಗತ್ ಆಗೈತಿ, ಅದನ್ನ ನೋಡ್ರಿ ನೀವು. ಇದನ್ನ ಪೂರಾ ವಿಡಿಯೋ ನೋಡ್ರಿ. ಇನ್ನು ಬರ್ತೇವು, ಬಾಯ್. ನಡ್ರಿ, ಲೈನ್ ನಡ್ರಿಪ್ಪ.